ನಾನು MPM Shanmukhaiah, ಕರ್ನಾಟಕ ನಿವೃತ್ತ ನೌಕರ ವೇದಿಕೆಯ ರಾಜ್ಯ ಪ್ರಧಾನ ಸಂಚಾಲಕ. ನಾನು ಈ ವೇದಿಕೆ ಮುಖಾಂತರ ನಾನು ರಾಜ್ಯದ ನಿವೃತ್ತ ನೌಕರರ ಪರವಾಗಿ ಒಂದು ಹೇಳಿಕೆಯನ್ನು ಹೇಳಲಿಕ್ಕೆ ಇಷ್ಟಪಡ್ತಾ ಇದ್ದೇನೆ. ಎಲ್ಲ ನಿವೃತ್ತ ನೌಕರರು ನನ್ನ ಜೊತೆಗಿದ್ದಾರೆ. ನಮ್ಮ ಸಮಸ್ಯೆ ಏನಿದೆ, 1/7/22ರಿಂದ ದಿನಾಂಕ 31/7/24ರ ಒಳಗೆ ನಿವೃತ್ತಿ ಆಗಿರ್ತಕ್ಕಂಥ ಅಧಿಕಾರಿಗಳು ಮತ್ತು ನೌಕರರ ಸಮಸ್ಯೆ ಆಗಿದೆ. ಸ್ನೇಹಿತರೆ, ನಮ್ಗೆ ಏನ್ ಸಮಸ್ಯೆ ಅಂದ್ರೆ, ನಮಗೆ ಸರ್ಕಾರ ನೌಕರಿ ಕೊಡುವ ಸಂದರ್ಭದಲ್ಲೇ ಒಂದು ಒಪ್ಪಂದ ಆಗಿದೆ. ನೀವು ನಿವೃತ್ತಿ ಆದ ನಂತರ ನಿಮಗೆ DCRG ಕೊಡ್ತೀವಿ, ಕಮ್ಯುಟೇಷನ್ ಕೊಡ್ತೀವಿ ಮತ್ತು EL encashment ಕೊಡ್ತೀವಿ ಅಂತ ಹೇಳಿ. ಆದ್ರೆ ಇವತ್ತು ಸರ್ಕಾರ ಕೊಟ್ಟ ಮಾತಿಗೆ ತಪ್ತಾ ಇದೆ. ಆ ಮಾತನ್ನು ತಪ್ಪಿದ್ದನ್ನು ಎಚ್ಚರಿಕೆ ಮಾಡೋದಕ್ಕೋಸ್ಕರ ಇವತ್ತು ನಾವು ಈ ವೇದಿಕೆಯನ್ನು ನಿರ್ಮಾಣ ಮಾಡ್ಕೊಂಡ್ಬಿಟ್ಟು ಬೆಂಗಳೂರಲ್ಲಿ ಒಂದು ಹೋರಾಟವನ್ನು ಪ್ರಾರಂಭ ಮಾಡಿದ್ವಿ. ನಮಗೆ ಅರಿವಿದೆ, ಸರ್ಕಾರದ ವಿರುದ್ಧವಾಗಲೇ ಸಾರ್ವಜನಿಕ ತೊಂದರೆ ಕೊಡ್ತಕ್ಕಂಥ ಒಂದು ವಿಚಾರದಲ್ಲಿ ನಾವು ಯಾರು ಬಾಧ್ಯರಲ್ಲ. ಇವತ್ತು ಅನಿವಾರ್ಯವಾಗಿ ನಾವು ಕೇಳಬೇಕಾಗಿದೆ. ನಿಮಗೆ ಗೊತ್ತಿದೆ, ನಮಗೆ ನಾವು ಕೆಲಸ ಮಾಡಿದಂತ ಹಣವನ್ನ ನಾವು ಕೇಳ್ತಾ ಇದ್ದೇವೆ. ನಾವು ಕೆಲಸ ಮಾಡದೇ ಇರ್ತಕ್ಕಂಥ ಹಣವನ್ನ ನಾವು ಯಾವುದೇ ಕಾರಣಕ್ಕೂ ಕೇಳ್ತಾ ಇಲ್ಲ. ಯಾಕಂತ ಹೇಳಿದ್ರೆ ಸರ್ಕಾರ ಕೊಟ್ಟ ಮಾತನ್ನ ತಪ್ತಾ ಐತಿ. ಆ ನಿಟ್ಟಿನಲ್ಲಿ ನಾವು ಈ ಹೋರಾಟವನ್ನ ಎಲ್ಲಿಗೆ ಮುಗಿಸ್ತೀವಿ ಅಂದ್ರೆ, ನಮಗೆ ಬರ್ಬೇಕಾದಂತ DCRG, commutation, EL surrender ಇವೆಲ್ಲ ಬರೋವರೆಗೂ ಈ ಹೋರಾಟ ಖಂಡಿತವಾಗಿ ನಮ್ಮಿರುತ್ತೆ. 17,623 ಜನ ನೌಕರರಿದ್ದಾರೆ. ಸರ್ಕಾರದ ಮಾಹಿತಿ ಇದು, ತಪ್ಪು ಮಾಹಿತಿ ಅಲ್ಲ. HRMS ಅಲ್ಲಿ ತಗೊಂಡಿದ್ದೇವೆ. ಆ ಒಟ್ಟು ನೌಕರರು ನಮ್ಮ ಜೊತೆಗಿದ್ದಾರೆ. ಈಗ ನಿಮ್ಗೆ ಕಂಡಂತೆ ಮಾನ್ಯ ಷಡಾಕ್ಷರಿ ಅವರು 7 ಲಕ್ಷ ನೌಕರರ ಪರವಾಗಿದ್ದಾರೆ. ಅವರು ಬಂದ್ಬಿಟ್ಟು ಇದೇ ವೇದಿಕೆಯಲ್ಲಿ ನಮ್ಮ ಜೊತೆಗಿದ್ದೀವಿ ಅಂತಕ್ಕಂಥ ಮಾತನ್ನು ಹೇಳಿದ್ದಾರೆ. ನಿವೃತ್ತ ನೌಕರ ಸಂಘದ ಅಧ್ಯಕ್ಷರು ಹೇಳಿದ್ದಾರೆ. ಆ ನಿಟ್ಟಿನಲ್ಲಿ ಬಲ ಬಂದಿದೆ ನಮಗೆ, ನಾವು ಖಂಡಿತವಾಗಿ ಮಾಡ್ತೀವಿ. ಈ ಒಂದು ವಿಚಾರದಲ್ಲಿ ಮಾಧ್ಯಮದವರು ನಮ್ಮ ಜೊತೆಗಿರ್ಬೇಕು. ನ್ಯಾಯಸಮ್ಮತ, ನೀವು ಮಾಧ್ಯಮದವರು ಅಂದ್ರೆ ನ್ಯಾಯದ ಪರವಾಗಿ ಹೋರಾಟ ಮಾಡ್ತಾರೆ, ನೀವು ಕಷ್ಟಪಡ್ತೀರಿ. ಪೊಲೀಸ್ ಇಲಾಖೆಗಿಂತನೂ ಕಷ್ಟಪಟ್ಬಿಟ್ಟು ನೀವು ಕೆಲಸ ಮಾಡ್ತೀರಿ. ಪೊಲೀಸ್ ಇಲಾಖೆ ಅವ್ರಿಗೆ ರಕ್ಷಣೆ ಇರ್ತತೆ, ಪಿಸ್ತೂಲ್ ಇರ್ತತೆ, ಜೊತೆಯಲ್ಲಿ ತಂಡ ಇರ್ತತೆ, ಒಬ್ಬೊಬ್ಬರಾಗಿ ಹೋರಾಡ್ತಾರೆ. ಹಂಗಾಗಿ ನಿಮಗೆ ನ್ಯಾಯದ ಬಗ್ಗೆ ನಾವು ಹೇಳ್ಕೊಳ್ಳೋದಕ್ಕೆ ಇಷ್ಟಪಡ್ತಾ ಇಲ್ಲ. ನಿಮ್ಮ ಕರ್ತವ್ಯದ ಜೊತೆಗೆ ನಿಮಗಿಂತ ಒಂದು ಕಠಿಣವಾದ ತಪಸ್ಸನ್ನ ನಾವು ಮಾಡಿದ್ದೇವೆ. ನಿಮಗೆ ಗೊತ್ತಿರ್ಬೋದು, ಕೋವಿಡ್ ಅನ್ನೋ ಸಂದರ್ಭದಲ್ಲಿ ಒಂದೊಂದು ಕಚೇರಿಯಲ್ಲಿ ನೌಕರೇ ಇರಲಿಲ್ಲ. 8 ಲಕ್ಷ ನೌಕರಿ ಬೇಕಾಯ್ತು, ಬರೀ 4 ಲಕ್ಷ ನೌಕರರು 8 ಲಕ್ಷ ನೌಕರರ ಕೆಲಸವನ್ನು ಮಾಡಿದ್ದೇವೆ. ಎಲ್ಲರಿಗೂ ಮಾಸ್ಕ್ ಅನ್ನು ಹಾಕ್ತಾ ಇದ್ರು, ನಮಗೆ ಮಾಸ್ಕ್ ಇಲ್ಲ. ಎಲ್ಲರಿಗೂ ಎಲ್ಲಿ ಹೋಗ್ಬಾರ್ದು ಅಂತ ಅಡೆತಡೆ ಕಟ್ಟಿದ್ರು. ನಾವು ನೌಕರಿಗೆ ಹೋಗ್ಲೇಬೇಕು, ನಾವು ನೌಕರಿಗೆ ಹೋಗ್ಲಿಲ್ಲ, ಅವ್ರು ಸಂಬಳ ಕಟ್ ಮಾಡಿದ್ದಾರೆ. ಇವೆಲ್ಲ ನಡೀತಾವೆ.
ಆದ್ರೂ ಅಂತ ಕಷ್ಟ ಕಾಲದಲ್ಲಿ ನೌಕರಿ ಮಾಡಿದ್ದೇವೆ. ಯಾರಿಗೋಸ್ಕರ ಮಾಡಿದ್ವಿ? ಸರ್ಕಾರಕ್ಕೋಸ್ಕರ ಮಾಡಿದ್ವಿ. ಅವತ್ತೇ ನಾವು ಹೋರಾಟ ಮಾಡಿ ಇನ್ನು 4 ಲಕ್ಷ ತಗೊಂಡ್ರೆ ಅಂತ ಹೇಳಿದ್ರೆ ಸರ್ಕಾರ ಏನು ಮಾಡ್ಲಿಕ್ಕೆ ಆಗ್ತಾ ಇರ್ಲಿಲ್ಲ. ಅಂತ ಕಠಿಣ ಕಾಲದಲ್ಲಿ ನಾವು ಮಾಡಿದೀವಿ. ಆ ನಿಟ್ಟಿನಲ್ಲಿ ನಮಗೆ ಖಂಡಿತವಾಗಿ ಈ ಒಂದು ಬೇಕು, ನಮಗೆ ಬರ್ಬೇಕಾಗಿರ್ತಕ್ಕಂಥ ಸೌಲಭ್ಯಗಳನ್ನು ಕೊಡಬೇಕು ಅಂತ ಹೇಳಿ ಮಾಧ್ಯಮ ಮಿತ್ರರೆಲ್ಲ ನಮ್ಮ ಪರವಾಗಿ ಇರ್ರಿ ಅಂತಕ್ಕಂಥ ಮಾತನ್ನು ಹೇಳ್ತಾ ನನ್ನ ಮಾತನ್ನು ಮುಗಿಸ್ತಾ ಇದ್ದೀನಿ. ನಾವು ಯಾವುದೇ ಸಂಚಲ ಅಲ್ಲೆಲ್ಲ ಹಾಕಿದ್ದಾರೆ, ಒಟ್ಟು ಇದ್ದಾರೆ ಅಲ್ಲಿ. ರಾಜ್ಯದ ಶೈಕ್ಷಣಿಕ ಜಿಲ್ಲೆ ಸೇರಿ 34 ಜಿಲ್ಲೆಗಳ ತಂಡದವರು ನಮ್ಮಲ್ಲಿದ್ದಾರೆ. ಹಂಗಾಗಿ ಇಡೀ ರಾಜ್ಯ ನಮ್ಮ ಜೊತೆಗಿದೆ ಅಂತಕ್ಕಂಥ ಮಾತನ್ನು ಹೇಳಿ ನಾನು ಒಂದನೇ ನಮ್ಮ ಸ್ನೇಹಿತರು ಹೇಳ್ತಾ ಇದ್ದಾರೆ, ಪಿಂಚಣಿ ತಗೋತಕ್ಕಂಥವ್ರಿಗೆ ಇನ್ನು ಹೊಸ ಪರಿಷ್ಕರಣೆ ಆಗಿಲ್ಲ, ಹಳೇದೇ ಕೊಡ್ತಾ ಇದ್ದಾರೆ ಅಂತಂದ್ರೆ ಅದು ಸರ್ಕಾರದ ಒಂದು ವ್ಯವಸ್ಥೆಯಲ್ಲಿ ಅದು ಆಗದೆ ಇರೋದು ನಮಗೆ ಗಮನಕ್ಕೆ ಬಂದಿದೆ. ನಾನು ಈಗಾಗಲೇ ನಿನ್ನೆ ಮಹಾಲೇಖಪಾಲಕರು ಏನ್ AG ಅಂತಂದ್ರೆ ಅವ್ರನ್ನ ಭೇಟಿ ಮಾಡಿದ್ವಿ ನಮ್ಮ ತಂಡ ಹೋಗಿ. ಅವ್ರು ಹೇಳ್ತಾ ಇದ್ದಾರೆ ಅದು ಕೇಂದ್ರ ಸರ್ಕಾರದ್ದು, AG ಕಚೇರಿ ಬಂದ್ಬಿಟ್ಟು ಕೇಂದ್ರ ಸರ್ಕಾರದ್ದು, ನಮ್ಮ ರಾಜ್ಯದ ಹಣಕಾಸು ಇಲಾಖೆ ಆದೇಶ ಮಾಡ್ಬೇಕು, ನಾವು ಆದೇಶ ಮಾಡಕ್ ಬರಲ್ಲ, ನಿಮ್ ಜೊತೆ ನಾವಿದೀವಿ, ನೀವು ಬಂದ್ರೆ ನಮಗೆ ಸಿಬ್ಬಂದಿ ಕೊರತೆ ಇದೆ, ನಿಮ್ದು ಬಂದ ತಕ್ಷಣ ಪ್ರಥಮ ಆದ್ಯತೆಯಲ್ಲಿ ಪಿಂಚಣಿ ನೌಕರಿ ಮಾಡ್ತೀವಿ ಅಂತಕ್ಕಂಥ ಮಾತನ್ನು ಹೇಳಿದ್ದಾರೆ. ಅದಕ್ಕೋಸ್ಕರ ಹಣಕಾಸು ಇಲಾಖೆಯನ್ನು ಸಂಪರ್ಕ ಮಾಡಿದೀವಿ. ನಾವು ಅವರಲ್ಲಿ ವಿನಂತಿ ಮಾಡಿಸ್ಬಿಟ್ಟು ತತ್ಕ್ಷಣದಲ್ಲಿ ಆದೇಶವನ್ನು ಹೊರಡಿಸೋ ಮೂಲಕ ಪಿಂಚಣಿ ನೌಕರದಾರರಿಗೂ ಹೊಸ ಪರಿಷ್ಕರಣೆ ವೇತನ ಕೊಡೋದಕ್ಕೆ ನಾವು ಕಟಿಬದ್ಧರಾಗ್ತೀವಿ ಅಂತಕ್ಕಂಥ ಮಾತನ್ನ ಹೇಳ್ತಾ ಇದ್ದೇನೆ.
ಕರ್ನಾಟಕ ನಿವೃತ್ತ ನೌಕರರ ವೇದಿಕೆ ಇಂದು ದಿನಾಂಕ 18-9-2024ರಂದು ರಾಜ್ಯ ಮಟ್ಟದ ಬೃಹತ್ ಪ್ರತಿಭಟನಾ ಸಮಾವೇಶ ನಡೆಸುತ್ತಿದ್ದೇವೆ.
ಬೆಂಗಳೂರು ಗ್ರಾಮಾಂತರದವರು ಯಾರು ಬರ್ತಾ ಇಲ್ಲ, ದಯವಿಟ್ಟು ಅವ್ರು ದಯವಿಟ್ಟು ತಾವು ಇಲ್ಲಿ ಬಂದು ಮೆಡಿಸಿನ್ ಮಾಡ್ಕೋಬೇಕು. ಆ ಸಂಚಾಲಕರು ದಯವಿಟ್ಟು ಗ್ರಾಮೀಣ ಬೆಂಗಳೂರು ಗ್ರಾಮಾಂತರದ ಇದ್ದವರು ಇಲ್ಲಿ ಸ್ಟೇಜ್ ಮುಂದೆ ಬರ್ಬೇಕು.
ನಾನು ಶೇಖರಪ್ಪ ಬಿಸೆರೊಟ್ಟಿ, ರಾಜ್ಯ ಸಂಸ್ಥಾಪಕ ಸಂಚಾಲಕರು.
ಅವ್ರು ಹಿಂದೆ ಕರ್ಕೊಂಡು ಹೋಗ್ಬೇಕು.
ಈಗಾಗಲೇ ನಿವೃತ್ತಿಯನ್ನ ಹೊಂದಿದಂತಹ ನೌಕರರು 7ನೇ ವೇತನ ಆಯೋಗದ ಅವಧಿಯಲ್ಲಿ ನಿವೃತ್ತಿಯನ್ನು ಹೊಂದಿದ್ದಾರೆ.
ಆ ಬಾಗಲಕೋಟೆ ಜಿಲ್ಲಾದವರು ಹಿಂದೆ ಬರ್ಬೇಕು ಎಲ್ಲರೂ. ಬಾಗಲಕೋಟೆ ಜಿಲ್ಲಾ ಹಿಂದೆ ಬರ್ಬೇಕು. ಕೋಲಾರ ಜಿಲ್ಲೆ ದಯವಿಟ್ಟು ಅವ್ರು
ಆದರೆ ಅವರಿಗೆ DCRG commutation leave encashment ಅನ್ನ 6ನೇ ವೇತನದ ಪ್ರಕಾರ ಕೊಟ್ಟಿದ್ದಾರೆ. ಅದಕ್ಕೆ ಸಾಮಾಜಿಕ ನ್ಯಾಯವನ್ನ ಹೊಂದಿದಂತ ಘನ ಸರ್ಕಾರ, ಸಾಮಾಜಿಕ ನ್ಯಾಯದ ತತ್ವದ ಮೇಲೆ ನಿಂತಂತ ಘನ ಸರ್ಕಾರ ನಮಗೂ ಸಹಿತ ಸಾಮಾಜಿಕ ನ್ಯಾಯವನ್ನು ಕೊಟ್ಟು ಈ ಇಳಿ ವಯಸ್ಸಿನಲ್ಲಿ ಎಲ್ಲ ನಿವೃತ್ತ 17,695 ಇಳಿ ವಯಸ್ಸಿನ ನೌಕರದಾರರಿಗೆ ತಾವು ಒಂದು ಉತ್ತಮವಾದಂತಹ ಈ ವೇತನದ ತಾರತಮ್ಯವನ್ನು ನಿವಾರಿಸಿದರೆ ನಮ್ಮ ಕುಟುಂಬದ ಸಮಸ್ತ ಜನರು ಸುಮಾರು 1,70,000 ಜನರು ಇದಕ್ಕೆ ಚಿರಋಣಿಯಾಗಿರ್ತಾರೆ.
ನಾಯಕರ ಸಂಸ್ಥೆ
ನಮ್ಮದು ನ್ಯಾಯಯುತವಾದಂಥ ಬೇಡಿಕೆ, ನಮ್ಮದು ಅತ್ಯಂತ ಸಂವಿಧಾನಬದ್ಧವಾದಂಥ ಬೇಡಿಕೆ.
ಎಲ್ಲರಿಗೂ ದಯವಿಟ್ಟು ಕೈ ಮುಗಿತೀನಿ ನಾನು.
ದಯಮಾಡಿ ಈ ಒಂದು ಬೇಡಿಕೆಯನ್ನು ಈಡೇರಿಸಬೇಕಂತಂದು ಮಾನ್ಯ ಸಣ್ಮುಖಯ್ಯನವರ ನೇತೃತ್ವದಲ್ಲಿ ಈ ಒಂದು ಅಭೂತಪೂರ್ವ ಕಾರ್ಯಕ್ರಮ ನಡೀತಾ ಇದೆ.
ಹಾವೇರಿ ಜಿಲ್ಲೆಯ ಎಲ್ಲ ಸ್ನೇಹಿತರು ದಯವಿಟ್ಟು
ಇದಕ್ಕೆ ನಮ್ಮ ಮಾಧ್ಯಮದವರು ಸಹಿತ ಹೆಚ್ಚು ಪ್ರಚಾರ ಕೊಟ್ಟು ಈ ಒಂದು ಬೇಡಿಕೆಯನ್ನು ಈಡೇರಿಸುವಲ್ಲಿ ಎಲ್ಲ ಹಿರಿಯ ಜೀವಿಗಳ ಪುಣ್ಯ ನಿಮಗೂ ಬರ್ತದೆ ಅಂತಂದು ಈ ಸಂದರ್ಭದಲ್ಲಿ ನಾನು ತಿಳಿಸುತ್ತಾ, ತಮ್ಮ ಒಂದು ಈ ವೇದಿಕೆಯಲ್ಲಿ ನನಗೆ ಮಾತನಾಡಲು ಅವಕಾಶ ಮಾಡಿಕೊಟ್ಟಂತ ಎಲ್ಲ ಮಾಧ್ಯಮದವರಿಗೂ ಸಹಿತ.
ಇದು ಅಟೆಂಡೆನ್ಸ್ ದಯವಿಟ್ಟು ಸಹಕಾರ ಮಾಡಬೇಕು, ಎಲ್ಲ ಕೆಲಸ ಮಾಡಬೇಕು ದಯವಿಟ್ಟು.